ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಂಡೇ ವಿಟ್ಲ ಜಾತ್ರೆಯಿಂದ ಈ ಒಂದು ಬೋಟ್ ನೋಡಿ, ಅದು ಹೋಗ್ತಾ ಉಂಟು ನೋಡಿ. ನೋಡಿ, ಈಗ ಒಂದು ಕಾಂಟೆ ಸಿಗ್ತದೆ, ಮತ್ತೊಂದು ಇದು ಸಿಗ್ತದೆ, ಅದು ಎಣ್ಣೆ ಹಾಕ್ಲಿಕ್ಕೆ. ಈಗ ಹೀಗೆ ಮಾಡಿ ಒಂದು ಡಾಟ್ ಉಂಟು, ಅಲ್ಲಿ ಚಿಕ್ಕದೊಂದು ಹೋಲ್ ಉಂಟು, ಅದರ ಒಳಗೆ ಹೀಗೆ ಹಾಕ್ಬೇಕು ಅದನ್ನ. ಈಗ ನೋಡಿ, ಚಿಕ್ಕದು ಹೋಲ್ ಕಾಣ್ತದ, ಅದಕ್ಕೆ ಹಾಕ್ಬೇಕು. ಮತ್ತೆ ಹೋಗ್ತಾ ನೋಡಿ, ಈಗ ಹೋಗ್ತಾ ಉಂಟು ಈಗ ಮೆಲ್ಲಗೆ. ಸೌಂಡ್ ಬರುದಿಲ್ಲ ಅಷ್ಟೇ, ಮತ್ತೆ ಹೋಗ್ತದೆ ಅದು. ಒಮ್ಮೆ ಮಾತ್ರ, ಒಮ್ಮೆ ಎರಡು ಸಲ ಮಾತ್ರ ಸೌಂಡ್ ಬರುದು ಅದಕ್ಕೆ, ಮತ್ತೆ ಬರುದಿಲ್ಲ, ಮತ್ತೆ ಅದು ಅದರಷ್ಟೇ ಹೋಗ್ತದೆ. ಈಗ ನೋಡಿ, ಕಪ್ಪು ಕಲರ್ ಧೂಳು ಕಾಣ್ತದೆ ನಮಗೆ, ಕಾಣ್ತದ ಅದು. ಫ್ರೆಂಡ್ಸ್, ಇಷ್ಟೆಲ್ಲ ಐಟಮ್ ಸಿಗ್ತದೆ. ಮತ್ತೆ ಇದು ದೀಪ ಕಿಚ್ಚಕ್ಕಿದ್ದು ನೋಡಿ. ಮತ್ತೆ ಇದೊಂದು ಬೋಟ್, ಮತ್ತೆ ಇನ್ನೊಂದು ಹೀಗೆ ಎಣ್ಣೆ ತೆಗಿತಾರಲ್ಲ ಅದು. ಮತ್ತೆ ಇದು ಇದಾಕ್ಲಿಕ್ಕೆ, ಬೆಂಕಿ ಹಾಕ್ಲಿಕ್ಕೆ. ನೋಡಿ ಫ್ರೆಂಡ್ಸ್, ಇದನ್ನು ಅಲ್ಲಿ ಇಡಬೇಕು ಹೀಗೆ. ನೋಡಿ ಫ್ರೆಂಡ್ಸ್, ಮತ್ತೆ ಅಲ್ಲಿ ಇನ್ನೊಂದು ಪ್ಲೇಟ್ ಕೊಡ್ತಿರ್ತಾರೆ, ಅದು ಬಿಸಿ ಆಗ್ತದೆ. ಮತ್ತೆ ನೋಡಿ ಫ್ರೆಂಡ್ಸ್, ಹೀಗೆ ಒಂದು ಕೊಡ್ತಾರೆ, ಅದನ್ನು ಹೀಗೆ ಮಾಡಿ ಹೀಗೆ ತಗೊಳ್ಬೇಕು. ಮತ್ತೆ ಅದನ್ನು ಈ ಪ್ಲೇಟಿಗೆ ಹಾಕ್ಬೇಕು. ಹೋಗ್ಲಿಲ್ಲ ಅದು. ನೋಡಿ ಫ್ರೆಂಡ್ಸ್, ಹಾಕಿ ಸೌಂಡ್ ಹೇಳ್ತಾ ಉಂಟು ಶ್ ಅಂತ. ಮತ್ತೆ ಅದು ನೀರಲ್ಲಿ ಇಟ್ಟರೆ ಹೀಗೆ ಹೋಗ್ತದೆ ರೌಂಡಾಗಿ. ಯಾವ ಶೇಪ್ ಸಹ ಆಗ್ಬೋದು, ಪಾತ್ರ ಹೋಗ್ತದೆ. ಇವತ್ತಿನ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ. ಬಾಯ್ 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 ಬಾಯ್. ಹಾಗೆ ವಿಡಿಯೋ.